ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡನ ತಗೊಬಂದು ಮೊದಲನೇ ಸತಿ ಇಷ್ಟು ಹೂ ಬಿಟ್ಟಿದೆ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟು ಇದೆ, ಮತ್ತು ಸ್ವಲ್ಪ ಇವತ್ತು ನಾನು ಗಾರ್ಡನಲ್ಲಿ ಯಾವ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ತಿಳಿಸ್ತಿದ್ದೀನಿ. ನೋಡಿ, ಇದು ಕಲರ್ ಚೆನ್ನಾಗಿದೆ. ಅಂದರೆ ಸಿಂಗಲ್ ಪೆಟಲ್, ಅದು ಡಬಲ್ ಪೆಟಲ್ ಅಲ್ಲ. ಇದೊಂಥರ ಸೇವಂತಿಗೆ. ಅಂದರೆ ಇದು ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ಅದು ವೈಟ್ ಬರುತ್ತೆ. ಅಂದರೆ ಸ್ವಲ್ಪ ವೈಟ್ ಪಿಂಕು ಇರುತ್ತೆ ಅದು ಹೂವು ಅರಳದ ಮೇಲೂ. ಇನ್ನು ಇದು ದಾಸವಾಳ. ಈ ಸರಿ ನಾನು ಈ ದಾಸವಾಳ ಗಿಡಗಳನ್ನ ಒಂದು ಲೈನಲ್ಲಿ ಜೋಡ್ಸೋಣ ಅಂತ ಅಂದ್ಬಿಟ್ಟು ಆದಷ್ಟು ಒಂದು ಲೈನಲ್ಲಿ ಜೋಡಿಸಿದ್ದೀನಿ. ಅಂದರೆ ಅದರಲ್ಲಿ ನೋಡಿ ಪಕ್ಕ ಪಕ್ಕದಲ್ಲಿ ಪಿಂಕು, ರೆಡ್ಡು ಮತ್ತು ಒಂಥರ ಇನ್ನೊಂಥರ ಕಲ್ಲರು, ಮಣ್ಣು ಕಲ್ಲರು, ಆ ಥರದ್ದನ್ನು ಸಹ ಪಕ್ಕ ಪಕ್ಕದಲ್ಲೇ ಜೋಡಿಸಿದ್ದೀನಿ. ಇದು ಮೊನ್ನೆ ಸೋಲಾರು ರೆಡಿ ಮಾಡಿಸಿದ್ರು, ಹಾಗಾಗಿ ಅದು ಪೈಪ್ ಬರುತ್ತೆ ನೋಡಿ ಸೋಲಾರಲ್ಲಿ, ಅದನ್ನು ಎರಡನ್ನ ತೆಗೆದಿಟ್ಟಿದ್ರು, ಅದು ವೇಸ್ಟು ಅಂದ್ಬಿಟ್ಟು ನಾನು ಅದನ್ನು ಈ ಥರ ಸ್ಟ್ಯಾಂಡ್ ಥರ ಬಳಸ್ಕೊಂಡಿದ್ದೀನಿ, ಪಾಟ್ ಇಡೋದಕ್ಕಾಗುತ್ತೆ ಅಂತ. ಅದು ಗಾಜು ಅನ್ನಿಸ್ತೈತೆ ಸ್ವಲ್ಪ, ಅದು ಇಡಬೇಕಾದ್ರೆ ಗಾಜು ಒಡೆದೋಯ್ತು. ಅಂದರೂ ಸ್ವಲ್ಪ ನಾನು ಇಟ್ಟಿಗೆ ಎಲ್ಲ ಇಟ್ಬಿಟ್ಟು ನೋಡಿ ಈ ಥರ ಜೋಡಿಸಿದ್ದೀನಿ. ಅಂದರೆ ನನಗೆ ಸಿಕ್ದಂಗೆ ಸಿಕ್ದಂಗೆ ಆದಷ್ಟು ನಾನು ಈ ಥರ ಜೋಡಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಈ ಥರ ಜೋಡಿಸೋದ್ರಿಂದ ಟೆರೆಸ್ಗೂ ಯಾವ ರೀತಿ ಪ್ರಾಬ್ಲಮ್ಮು ಆಗೋದಿಲ್ಲ. ಹಂಗಾಗಿ ನಾನು ಇದನ್ನು ಈ ಥರ ಜೋಡಿಸ್ಕೊತಿದ್ದೀನಿ. ಅಂದರೆ ನಮಗೆ ಏನು ಸಿಗುತ್ತೆ ಅದರಲ್ಲಿ ಒಂಥರ ಕಬ್ಬಿಣದ ರಾಡ್ ಆಗಿರ್ಬೋದು, ಈ ಥರ ಒಂದು ಟೈಲ್ಸ್ ಪೀಸ್ ಆಗಿರ್ಬೋದು, ಅಥವಾ ಯಾವ್ದು ಸರಿ ಸಿಗುತ್ತೆ ಅದರಲ್ಲಿ ನಾವು ಜೋಡಿಸ್ಕೋಬೋದು. ಇನ್ನು ಈ ಕಡೆ ನೋಡಿ ಲಾಂಗ್ ಬೀನ್ಸ್ ಇದು, ಅದನ್ನು ಹಾಕಿದ್ದೆ. ಅಂದರೆ ಇವಾಗ ಕಾಯಿ ಬಿಟ್ಟಿದೆ ಅದು. ಇದೊಂದು ಕನಕಾಂಬರ ಸಸಿ, ಅದೆಲ್ಲ ಉಟ್ಕೊಂಡಿತ್ತು ಗಿಡದ ಸಂದಿನಲ್ಲಿ, ಅದನ್ನು ತೆಗೆದು ನಾನು ರೀಪಾಟ್ ಮಾಡಿದ್ದೀನಿ. ಅಂದರೆ ಅದು ರೀಪಾಟ್ ಮಾಡೋದು ವೀಡಿಯೋ ಮಾಡೋದು ಮರ್ತೋಯ್ತು, ಹಂಗಾಗಿ ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಪನ್ನೀರ್ ರೋಸು. ಆ ಗಿಡಕ್ಕೆ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಅದಕ್ಕೆ ಈ ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟೆಲ್ಲ ಇತ್ತಲ್ಲ, ಈ ಪೂಜೆಗೆಲ್ಲ ಹೂವು ಬೆಳೆಸಿರ್ತೀವಲ್ಲ, ಅದು ಎಲ್ಲನೂ ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಮಣ್ಣು ಮುಚ್ಚುತ್ತಾ ಇದ್ದೀನಿ. ಇನ್ನು ಇದು ನಮ್ಮ ಮನೆಯವರು ಒಂದು ಅದೆಲ್ಲ ಸಿಕ್ತು ಅಂದ್ಬಿಟ್ಟು ಇದೊಂದು ಟಬ್ ತಂದಿದ್ರು. ಅದು ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತಲ್ಲ ಅಂತ ನಾನು ಅದಕ್ಕೂ ಸ್ವಲ್ಪ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಇಡ್ತಾ ಇದ್ದೀನಿ. ಅಂದರೆ ತರಕಾರಿ ಬೀಜ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಸಸಿಗಳು ಬಂದಿದೆ. ಅದು ಸ್ವಲ್ಪ ಸಸಿಗಳನ್ನ ಇದ್ರಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಸ್ವಲ್ಪ ಮಣ್ಣನ್ನ ಮುಚ್ಚಿ ಇಡ್ತಿದ್ದೀನಿ. ಅಂದರೆ ಒಂದು ವಾರದಷ್ಟೊಳಗೆ ಇದು ಸ್ವಲ್ಪ ಕೊಳ್ತು ಚೆನ್ನಾಗಿ ರೆಡಿ ಆಗುತ್ತೆ. ಆಮೇಲೆ ನಾನು ಇದ್ರ ಮೇಲೆ ಆ ತರಕಾರಿ ಸಸಿಗಳನ್ನ ಇಡ್ತು ಅಂದರೆ ಚೆನ್ನಾಗೂ ಸಹ ಬರುತ್ತೆ. ಹಂಗಾಗಿ ಇವತ್ತು ಸ್ವಲ್ಪ ನಾನು ಈ ಥರ ಪಾಟು ಮತ್ತು ಕವರು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಈ ಕವರು ನೋಡಿ, ಇದು ವಾಷಿಂಗ್ ಮಿಷಿನ್ಗೆ ನಾವು ಪೌಡ್ರ್ ತರ್ತೀವಲ್ಲ ಅದು, ಅದನ್ನು ಸ್ವಲ್ಪ ನೋಡಿ ಈ ಥರ ಹಿಂಗೆ ಕೆಳಗಡೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಆ ಹೋಲ್ ಮೇಲೆ ಒಂದು ಈ ಥರ ಟೈಲ್ಸ್ ಪೀಸ್ ಇಟ್ಬಿಟ್ಟು ನಾವು ಇದಕ್ಕೂ ಬೇರೆ ಸಸಿ ಯಾವ ಸಸಿ ಬೇಕಾದ್ರೂ ಇಡ್ಬೋದು. ಅಂದರೆ ನಾನು ಇದಕ್ಕೆ ಗೋರಿಕಾಯಿ ಸಸಿ ಇಡೋಣ ಅಂತ ಅಂದ್ಬಿಟ್ಟು ಇದು ರೆಡಿ ಮಾಡ್ತಾಯಿದ್ದೀನಿ. ಆ ಗೋರಿಕಾಯಿ ಸಸಿಗೆ ಎಷ್ಟು ದೊಡ್ಡದೇನು ಬೇಕಾಗೋದಿಲ್ಲ, ಇದು ಪಾಟೂ ಆಗಲಿ ಅಥವಾ ಕವರ್ ಆಗಲಿ. ಅಂದರೆ ನಾನು ಆ ಚಿಕ್ಕ ಕವರಲ್ಲೇ ಇಡ್ತಿದ್ದೀನಿ. ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ನೋಡಿ ಇವನು ಜಾನಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಅವನಲ್ಲಿ ಬಂದು ಬಂದು ಅಲ್ಲಿ ನನಗೇನಾದರೂ ಕಿತಾಪತಿ ಮಾಡೋದು ಈ ಥರ ಮಾಡ್ತಿರ್ತಾನೆ. ಒಂದು ರೀತಿ ಯಾವ ರೀತಿ ಅಂದರೆ ಈ ಚಿಕ್ಕ ಮಕ್ಕಳು ನಮಗೆ ಹಠ ಮಾಡ್ತಾರೆ ನೋಡಿ, ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ನೋಡಿ, ಆ ಥರ ಮಾಡ್ತಾನೆ ಅವನು. ಕನಕಾಂಬರ ಗಿಡದಲ್ಲಿ ಸ್ವಲ್ಪ ಬೀಜ ಎಲ್ಲ ಆಗಿತ್ತು, ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ನೋಡಿ ಅದು ಕೈಯಲ್ಲಿ ಈ ಥರ ಹಿಂಗೆ ಒಸಗ್ಬಿಟ್ಟು ನಾನು ಅಲ್ಲಿ ಯಾವುದಾದ್ರೂ ಒಂದು ಪಾಟಲ್ಲಿ ಖಾಲಿ ಇರುತ್ತಲ್ಲ ಅದರಲ್ಲಿ ಹಾಕ್ಬಿಟ್ಟು ಈ ಥರ ಮಣ್ಣು ಮುಚ್ಚುತ್ತು ಅಂದರೆ ನಮಗೆ ಸಸಿಗಳೂ ಸಹ ಬರುತ್ತೆ. ನಾನು ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ನಾನು ಇದೇ ಥರನೇ ಮಾಡ್ಕೊಂಡಿರೋದು ಕನಕಾಂಬರ ಸಸಿಗಳನ್ನ. ಇದು ಪನ್ನೀರ್ ಪತ್ರೆ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ಈ ಗಿಡನ ತಂದು ಬರೀ ಹತ್ತು ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು. ಎಷ್ಟು ಚೆನ್ನಾಗೇ ಬಂದಿದೆ ಅಂದರೆ ಅದರಲ್ಲಿ ಸ್ವಲ್ಪ ಇದು ಒಣಗೋಗಿರೋ ಎಲೆ ಎಲ್ಲ ಇತ್ತು. ಇವತ್ತು ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ತೆಗಿ ತೆಗ್ದಿದ್ದೀನಿ ನೋಡಿ. ಅದರಲ್ಲೆಲ್ಲ ಯಾವ ಥರ ಆಗಿದೆ ಎಲೆಗಳೆಲ್ಲ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ನಾನು ಸ್ವಲ್ಪ ಅದನ್ನು ಮಣ್ಣೆಲ್ಲನೂ ಲೂಸ್ ಮಾಡ್ತೀನಿ. ಅಂದರೆ ನಾನು ಜಾಸ್ತಿ ಗಿಡಗಳನ್ನ ಹೆಚ್ಚಾಗಿ ದುಡ್ಡೆಲ್ಲ ಏನು ಕೊಟ್ಟಿಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ಥರದ್ರಲ್ಲೇ ತಗೊಬಂದಿದ್ದೀನಿ ನಾನು. ಇದನ್ನು ನಾನು ಹತ್ತು ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು. ಎರಡು ಗಿಡ ಹಾಕಿದ್ದೆ, ಎರಡು ಗಿಡನೂ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ನು ಗುಲಾಬಿ ಗಿಡಗಳನ್ನೂ ಅಷ್ಟೇ ನಾನು ಅದು ಇಪ್ಪತ್ತೈದು ರೂಪಾಯಿ ಕೊಟ್ಟು ಅಷ್ಟೇ ತಗೊಬಂದಿದ್ದು. ಅದು ಪಾಟು ತುಂಬ ಫುಲ್ಲು ಅಳ್ಕೊಂಬಿಟ್ಟಿದೆ, ಅದು ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ ಮತ್ತು ಮಣ್ಣು ಲೂಸ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಫುಲ್ ಅಳ್ಕೊಬಿಟ್ಟಿದೆ ನೋಡಿ. ಜಿಟಿ ಜಿಟಿ ಮಳೆ ಬರ್ತಾ ಇದೆ ಅಂದರೆ ಗಿಡಕ್ಕೆ ನೀರು ಸಾಕಾಗ್ತಾ ಇಲ್ಲ. ಅದು ಮಣ್ಣು ನೋಡಿ ಎಷ್ಟು ಒಣಗಿದೆ ಅಂತ. ನಾನು ಮಳೆ ಬರ್ತಿದೆಯಲ್ಲ ನೀರು ಆಗುತ್ತೆ ಅಂದ್ಬಿಟ್ಟು ನಾನು ನೀರು ಹಾಕಿರೋದಿಲ್ಲ. ಅಂದರೆ ನಾನು ಮೂರು ದಿನ ಆದರೂ ನೀರು ಹಾಕಿರೋದಿಲ್ಲ. ಆಮೇಲೆ ಈ ಥರ ಏನಾದರೂ ಕೆಲಸ ಮಾಡೋಕೆ ಹೋದಾಗ ಆವಾಗಲೇ ಗೊತ್ತಾಗೋದು ನನಗೆ ಇದಕ್ಕೆ ನೀರು ಬೇಕಾಗಿದೆ ಅಂತ ಅಂದ್ಬಿಟ್ಟು. ನಾನು ಆವಾಗ ಇದನ್ನು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಗಿಡಗಳಿಗೂ ನೀರು ಹಾಕೋವಾಗ ಹಾಕ್ತೀನಿ. ಅಂದರೆ ನಮ್ಮೂರ ಕಡೆ ಹೆಚ್ಚು ಮಳೆ ಇಲ್ಲ, ಬರೀ ಜಿಟಿ ಜಿಟಿ ಅಷ್ಟೇ. ಈ ಜಾಸ್ತಿ ಜೋರಾಗಿ ಉಯ್ಯೋದು ಇಲ್ಲ, ಇಲ್ಲ ಸುಮ್ಮನೆನೂ ಇರೋದಿಲ್ಲ, ಆ ಥರ ಆಗಿದೆ ನೋಡಿ. ಇಷ್ಟೆಲ್ಲ ಬೇರೆಲ್ಲ ಬಿಟ್ಕೊಂಡಿದೆ, ಅದೆಲ್ಲನೂ ತೆಗೆದು ಮತ್ತು ಒಣಗಿರೋ ಎಲೆ ಎಲ್ಲ ತೆಗೆದು ಹಾಕಿದ್ದೀನಿ ನೋಡಿ. ಇದು ಕುಂಬಳಕಾಯಿ ಬೀಜ ಇಟ್ಟಿದ್ನಲ್ಲ ನಾನು, ಅದು ಸಸಿ ಎಲ್ಲ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಯಾವ್ಯಾವ ತರಕಾರಿ ಬೀಜ ಇಟ್ಟಿದ್ದೆ ಅವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಹಾಗಾಗಿ ನಾನು ಆ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ವಾರದಷ್ಟೊತ್ತಿಗೆ ಅದು ಸ್ವಲ್ಪ ಕೊಳೆಯುತ್ತೆ. ಆಮೇಲೆ ನಾನು ಆ ಸಸಿಗಳನ್ನೆಲ್ಲ ತೆಗೆದು ಅದಕ್ಕೆ ಶಿಫ್ಟ್ ಮಾಡ್ತೀನಿ. ಇದು ಸೊಪ್ಪಿನ ಬೀಜ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಸೊಪ್ಪೆಲ್ಲನೂ ಸಹ ಬಂದಿದೆ. ಆ ಸೊಪ್ಪಿನ ಬೀಜ ಹಾಕಿದ್ದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಇದು ಒಂದು ಪಾಟಲ್ಲೇ ನೋಡಿ ಇಷ್ಟೆಲ್ಲ ಸೊಪ್ಪು ಸಿಕ್ಕಿದೆ ಅದು ಬೇಷನಲ್ಲಿ. ಅದರಲ್ಲಿ ಟೊಮೊಟೊ ಸಸಿನೂ ಇದೆ. ಅಂದರೆ ಇದು ಟೊಮೊಟೊ, ಚೆರಿ ಟೊಮೊಟೊ ಚೆನ್ನಾಗಿ ಬಂದಿದೆ ಅದು. ಇದು ಕೊತ್ತಂಬರಿ, ಕೊತ್ತಂಬರಿನೂ ಚೆನ್ನಾಗಿ ಬಂದಿದೆ. ಅಂದರೆ ಹಾಕಿದ ಸೊಪ್ಪಿನ ಬೀಜ ಎಲ್ಲನೂ ಸಹ ಚೆನ್ನಾಗಿ ಬಂದಿದ್ದಾವೆ. ಅಂದರೆ ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಆಯಿತು. ಅಂದರೆ ಈ ಮಳೆಗಾಲದಲ್ಲಿ ಸೊಪ್ಪು ಬರೋದು ಸ್ವಲ್ಪ ಆದಷ್ಟು ಕಡಿಮೆನೇ, ಚೆನ್ನಾಗಿ ಬರೋದಿಲ್ಲ. ಅಂದರೂ ಪರವಾಗಿಲ್ಲ, ಬಂದಿದೆ ಚೆನ್ನಾಗಿ. ಎಲ್ಲ ಬೇಷನಲ್ಲಿ ಇರುವಂಥ ಸೊಪ್ಪನ್ನು ಇವತ್ತು ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಚಿಲ್ಕರ್ವೆ ಸೊಪ್ಪು, ಇದೆಲ್ಲ ಸಬ್ಬಕ್ಕಿ ಸೊಪ್ಪು ಮತ್ತು ಚಿಲ್ಕರ್ವೆ ಸೊಪ್ಪು, ಕೊತ್ತಂಬರಿ ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರೊಳಗೆ ಸ್ವಲ್ಪ ಟೊಮೊಟೊ ಸಸಿನೂ ಬಂದಿದ್ದಾವೆ. ಹಂಗಾಗಿ ನಾನು ಅದು ಟೊಮೊಟೊ ಸಸಿ ಎಲ್ಲ ತೆಗೆದು ಸೈಡಿಗೆ ಇಟ್ಬಿಟ್ಟು ಆ ಸೊಪ್ಪು ಮಾತ್ರ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಚೆರಿ ಟೊಮೊಟೊ. ಅಂದರೆ ನಾನು ಒಂದು ನರ್ಸರಿನಲ್ಲಿ ತೊಗೊಬಂದಿದ್ದೆ ಅಂತ ಹೇಳಿದ್ನಲ್ಲ, ಆ ಟೊಮೊಟೊ ಆ ಬೀಜ ಬೀಜ ತೊಗೊಬಂದು ನಾನು ಹಾಕಿದ್ದೆ ಒಂದು ಪಾಟಲ್ಲಿ, ಅವು ಎಲ್ಲ ಕಡೆನೂ ಹುಟ್ಕೊಂಡಿದೆ. ಅಂದರೆ ಅದು ಗೊಂಚಲು ಗೊಂಚಲಾಗಿ ಹಣ್ಣು ಬಿಡ್ತವೆ, ತುಂಬ ಚೆನ್ನಾಗಿರುತ್ತೆ ಅದು.
ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರಿಗೆಲ್ಲ ಅದು ಚೆರ್ರಿ ಟೊಮೊಟೊ. ಹಾಗಾಗಿ ನಾನು ಸುಮಾರು ಗಿಡಗಳು ಮಾಡ್ಕೊಂಡಿದ್ದೀನಿ ಆ ಚೆರ್ರಿ ಟೊಮೊಟೊನ. ನೋಡಿ, ಈ ಸೊಪ್ಪೆಲ್ಲನೂ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದನ್ನೆಲ್ಲ ಫಸ್ಟ್ ಹಾರ್ವೆಸ್ಟ್ ಮಾಡಿಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕದೆಲ್ಲನೂ ನಾನು ತೆಗಿತಾ ಇದ್ದೀನಿ. ಅಂದರೆ ಇವಾಗ ಎಲ್ಲ ಸೊಪ್ಪನ್ನು ತೆಗಿತಾ ಇದ್ದೀನಿ. ಅಂದರೆ ನೆಕ್ಸ್ಟ್ ಈಗ ಬೇರೆ ಯಾವುದಾದ್ರೂ ಬೀಜ ಹಾಕೋಣ ಅಂದ್ಬಿಟ್ಟು ಎಲ್ಲನೂ ತೆಗಿತಾ ಇದ್ದೀನಿ. ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ ಇದು ಅರವೆ ಸೊಪ್ಪಲ್ಲಂತೂ. ಅರವೆ ಸೊಪ್ಪು ಅಂದರೆ ಇದು ಚಿಲ್ಕರ್ವೆ ಸೊಪ್ಪು ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಇವಾಗ ನಾವು ಮಿಕ್ಸಲ್ಲಿ ಹಾಕ್ತು ಅಂದರೆ ಸಾಂಬಾರು ಸೂಪರಾಗುತ್ತೆ. ಅದರಲ್ಲೂ ನಾವು ಬೆಳೆದು ನಾವು ತಿನ್ನೋದ್ರಿಂದ ಆರ್ಗಾನಿಕ್ಕಾಗಿ ಆರೋಗ್ಯನೂ ಚೆನ್ನಾಗಿರುತ್ತೆ, ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ. ಅಂದರೆ ಸಬ್ಸಿಗೆ ಸೊಪ್ಪು ಅದನ್ನು ಸ್ವಲ್ಪ ಇನ್ನೂ ಚಿಕ್ಕ ಚಿಕ್ಕದಿದೆ ನೋಡಿ, ಅದರೊಳಗೂ ಸಹ ಈ ಚಿಲ್ಕರ್ವೆ ಸೊಪ್ಪು ಬೆಳ್ಕೊಂಡಿದೆ. ಆ ಚಿಲ್ಕರ್ವೆ ಸೊಪ್ಪನ್ನು ಎಲ್ಲ ಫಸ್ಟ್ ಹಾರ್ವೆಸ್ಟ್ ಮಾಡಿಬಿಟ್ಟು ಅದು ಸಬ್ಬಕ್ಕಿ ಸೊಪ್ಪನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಈ ಸಬ್ಬಕ್ಕಿ ಸೊಪ್ಪು ಮತ್ತು ಚಿಲ್ಕರ್ವೆ ಸೊಪ್ಪು, ಕೊತ್ತಂಬರಿ ಮೂರು ಸೊಪ್ಪು ಮಿಕ್ಸ್ ಮಾಡಿಬಿಟ್ಟು ನಾವು ಬಸ್ಸಾಂಬಾರು ಮಾಡ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದಿನ್ನೂ ಚಿಕ್ಕ ಚಿಕ್ಕದಿದೆ, ಆದರೂ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅಷ್ಟು ಚೆನ್ನಾಗಿ ಬಂದಿಲ್ಲ ಈ ಸರಿ ಮಳೆ, ಅಂದರೆ ಜಿಟಿ ಜಿಟಿ ಮಳೆ ಬರ್ತಾನೆ ಇದೆ, ನಿಲ್ತಾನೆ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಅಷ್ಟೇನು ಚೆನ್ನಾಗಿ ಬಂದಿಲ್ಲ. ಇನ್ನು ಇದು ಕೊತ್ತಂಬರಿ ನೋಡಿ, ಅದು ಒಂದು ಸೈಡಲ್ಲಿ ಮಾತ್ರ ಚೆನ್ನಾಗಿ ಬಂದಿದೆ, ಆ ಕಡೆ ಸೈಡಲ್ಲೆಲ್ಲ ಸ್ವಲ್ಪ ಬಂದೇ ಇಲ್ಲ. ಏನೂ ಮಾಡೋಕ್ಕಾಗೋದಿಲ್ಲ, ಆದರೂ ಇಷ್ಟೆಲ್ಲ ಬಂದಿದೆಯಲ್ಲ ಅದೇ ಖುಷಿ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ಇದುವರೆಗೂ ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಸೊಪ್ಪು ಆಗಲಿ, ತರಕಾರಿ ಆಗಲಿ, ಹೂವು ಆಗಲಿ ಏನೂ ಸಹ ತಗೊಂಡು ಬಂದಿಲ್ಲ. ಇನ್ನು ಇದು ಶಂಖಪುಷ್ಪ, ಅದು ನಾನು ಎರಡು ಗಿಡ ಇತ್ತಿದ್ದ ಒಂದೇ ಗಿಡ ಪಾಟಲ್ಲಿ ಹಾಕಿ ರೀಪಾಟ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದು ಚೆನ್ನಾಗೇ ಸೆಟ್ಟಾಗಿ ಹೂವನ್ನು ಸಹ ಬಿಡ್ತಾ ಇದೆ ನೋಡಿ. ಇದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ. ನೀವು ಅದನ್ನು ಕಟ್ ಕಟ್ ಮಾಡಿದ್ರೆ ಅದು ಬುಷಿಯಾಗೂ ಸಹ ಬರುತ್ತೆ. ನಾನು ಅಲ್ಲಿ ಸೇವಂತಿಗೆ ಗಿಡ ಎಲ್ಲ ಕಟ್ಟಿಂಗ್ ಇಟ್ಟಿದ್ದೀನಿ. ಆ ಕಟ್ಟಿಂಗ್ ಇಟ್ಟಿರೋದನ್ನು ನಾನು ಆ ಪಾಟಲ್ಲೇ ಇಟ್ಟಿದ್ದೀನಿ, ಹಾಗಾಗಿ ಅಲ್ಲಿ ಸೇವಂತಿಗೆ ಹೂವು ಕಾಣಿಸ್ತಿದೆ. ಇನ್ನು ಈ ರೋಸ್ ಗಿಡಗಳಂತೂ ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದೆ ನೋಡಿ. ಇದು ತಾವರೆ ಹೂವಿನ ಕಲ್ಲರು. ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಗುಲಾಬಿ ಗಿಡದಲ್ಲಿ ಹೂವು ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡೋದೇ ಇಲ್ಲ, ಹಾಗೆ ಬಿಡ್ತಾರೆ. ನಾನು ಬಿಡೋದಿಲ್ಲ, ಅದನ್ನು ಕಲೆಕ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಪೂಜೆಗೆ ಬೇಕಾದಾಗ ನಾವು ಪೂಜೆಗೆ ಬಳಸ್ಬೋದು ಅಂತ. ಯಾಕೆಂದರೆ ನಾವು ಹಂಗೆ ಬಿಡ್ತು ಅಂದರೆ ಅದು ಫಂಗಸ್ ಆಗುತ್ತೆ, ಹಾಗಾಗಿ ನಾನು ಬಿಡೋದಿಲ್ಲ. ಇನ್ನೂ ಸ್ವಲ್ಪ ಟೊಮೊಟೊ ಇತ್ತು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಆ ಗಿಡ ತೆಗಿಬೇಕು, ಹಾಗಾಗಿ ನಾನು ಅದರಲ್ಲಿರುವಂತಹ ಟೊಮೊಟೊ ಎಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಕಾಕಡ ಗಿಡ, ಅಂದರೆ ಇದನ್ನು ಅಷ್ಟೇ ನಾನು ಬರೀ ಮೂವತ್ತು ರೂಪಾಯಿ ಕೊಟ್ಟು ತಗೊಬಂದಿದ್ದು. ಎರಡು ಗಿಡ ತಗೊಬಂದಿದ್ದೆ, ಎರಡು ಗಿಡನೂ ಚೆನ್ನಾಗಿ ಬಂದಿದೆ. ಅದರಲ್ಲಿ ಡೈಲಿ ಹೂವು ಸಿಗುತ್ತೆ. ಅಂದರೆ ಇವಾಗಿನ್ನೂ ಹೂವು ಸ್ಟಾರ್ಟ್ ಆಗಿದೆ ಇದರಲ್ಲಿ, ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ ಮತ್ತು ಹೆಲ್ದಿಯಾಗೂ ಇದೆ ಗಿಡ. ಇದು ಜೀನಿಯಾ, ಅಂದರೆ ಇದು ಡಬಲ್ ಪೇಟಲು ಅಂತಂದರೆ ಇದು ಒಳ್ಳೆ ಡೇರೆ ಹೂ ಥರ ಎಲ್ಲ ಬಿಡುತ್ತೆ ಅಂತ ಹೇಳಿದ್ನಲ್ಲ, ಆ ಥರದ್ದು ಇದು ನೋಡಿ ಎಷ್ಟು ದಪ್ಪ ದಪ್ಪ ಇದೆ. ಅಂದರೆ ಸಿಂಗಲ್ ಪೇಟಲಲ್ಲಿ ಬಿಡುತ್ತಲ್ಲ, ಅದೇನು ಅಷ್ಟು ಚೆನ್ನಾಗಿರೋದಿಲ್ಲ, ಇಷ್ಟು ದಪ್ಪ ಬಿಟ್ಟರೆ ಇದು ಚೆನ್ನಾಗಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.